ಈ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರ ಆರೋಗ್ಯ ಕ್ಷೇತ್ರದಲ್ಲಿ ಆಗುತ್ತಿರುವ ಬದಲಾವಣೆಗಳಿಗೆ ಅನುಗುಣವಾಗಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಸದಾ ಒಂದು ಹೆಜ್ಜೆ ಮುಂದಿರುವ ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರವು ಈಗ ಪರಿಸರ ರಕ್ಷಣೆಯಲ್ಲಿ ಮಹತ್ತರ ಪಾತ್ರ ವಹಿಸಲು ಸಿದ್ಧವಾಗಿ ನಿಂತಿದೆ ಎಂದು ಕರ್ನಲ್ ದಯಾನಂದ್ ಹೇಳಿದ್ರು ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಡಿಜಿಟಲ್ ರೂಪಾಂತರಗೊಂಡು ಸಂಪೂರ್ಣವಾಗಿ ಕಾಗದ ರಹಿತ ಆಸ್ಪತ್ರೆಯಾಗಿ ಮಾರ್ಪಟ್ಟಿದೆ ಕರ್ನಾಟಕದಲ್ಲಿ ಕಾಗದ ರಹಿತ ಪ್ರಥಮ ಆಸ್ಪತ್ರೆಯಾಗಿ ಗುರುತಿಸಿಕೊಂಡು ಮತ್ತೊಂದು ಮೈಲುಗಲ್ಲು ನಿಟ್ಟಿದೆ ಎಂದರು 100 year of legacy and thank you for giving us opportunity to part of this legacy it is not just a going transformation it is enhancing patients care and I think uh, uh, I want to request you all press uh, dignitaries, that you should spread over across India and India should go for paperless and digital because it is the important era of digitalization we have a good finance system but uh, Honestly, in healthcare, uh, digitalization is a need of power. So, I want to request to spread a word across India that India should go for paperless. It is not only for the patient care. Uh, if I give you a number, you will be amazed. Uh, we are digitalizing almost 50 lakhs patients across here. We have saved more than million trees, and within a short span of time, KD has saved more than 100 trees. So, this is a gift to uh, Mother Nature. So, that is the chapter. Uh, so, you can ask your question whatever you have. In other name, technically, in the questions will be able to answer better. Yes, it took a lot of time. It took about pillars of this activity. Then nurses, then the students, then the consultants, doctors, then our clerks, billing, and other people. Session by session, maybe I don't know how, is there. how many sessions have you have taken so far. Many sessions we have taken. Again, retraining. So, a lot of questions will be there. So, that's what we are doing. Last four months, she is here only. All are using smartphones, so getting used to system is uh, not that difficult. No, it's uh, we have to train to be accurate and things like that. It's not really only the smartphone use because this document is per perpetual. Once you have done it, there is no going back. So it has to be accurate. So lot of issues are there, and they do make mistakes while working. So that has to be corrected. The chances of uh, you know. Uh, ಮುಂಬೈ ಮೂಲದ ಪ್ರಸ್ಕೋ ಪೇಪರ್ ಸೊಲ್ಯೂಷನ್ ಕಂಪನಿಯ ಸಹಕಾರದಿಂದ ರಾಜ್ಯದ ಪ್ರಥಮ ಸಂಪೂರ್ಣ ಕಾಗದರಹಿತ ಆಸ್ಪತ್ರೆಯಾಗಿದೆ ಕೆಎಲಿ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ನಿರ್ದೇಶಕರಾದ ಅಮಿತ್ ಕೋರೆ ಹಾಗೂ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಕರ್ನಲ್ ಎಂ ದಯಾನಂದ್ ಅವರ ಫಲವಾಗಿ ನಾವಿನ್ಯತೆ ಹಾಗೂ ರೋಗಿಗಳ ಆರೈಕೆ ಹಾಗೂ ಗುಣಮಟ್ಟದ ಆರೋಗ್ಯ ಸೇವೆಗೆ ಸದಾ ಕಾವ್ಯ ಪ್ರವರ್ತವಾಗಿದೆ ಎಂದರು ನಮ್ಮ ಹತ್ರ ಸ್ಮಾರ್ಟ್ ಫೋನೇ ಇಲ್ಲ ನಮಗೆ ಫಿಸಿಕಲ್ ಏರ್ಬೇಕು ಇಲ್ಲಿ ಮೇಕ್ ಎ ಡಿಸ್ಚಾರ್ಜ್ ಪ್ರಿಂಟ್ ಇಟ್ ಔಟ್ ಅಂಡ್ ದಟ್ ಆಪ್ಷನ್ ಈಸ್ ಆಲ್ವೇಸ್ ದೇರ್ ಸೊ ಆಸ್ ಅಂಡ್ ಮೆನ್ ಅಂಡ್ ಆಲ್ಸೋ ಇಟ್ ಈಸ್ ಗೋಯಿಂಗ್ ಇಟ್ ಈಸ್ ಆಲ್ಸೋ ಪಾರ್ಟ್ ಆಫ್ ದಿ ಡ್ರೈಟ್ ಟುವರ್ಡ್ಸ್ ಆರೋಗ್ಯ ಆಯುಷ್ಮಾನ್ ಭಾರತ್ ಡಿಜಿಟಲ್ ಹೆಲ್ತ್ ಕಮಿಷನ್ ಇಸ್ ಪ್ರೈಮ್ ಮಿನಿಸ್ಟರ್ ಲಾಂಚ್ ಆರೋಗ್ಯ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮಲ್ಲಿ ಏನಿದೆ ಡಿಜಿಟಲ್ ಮಿಷನ್ ಅಂತ ಕೂಡ ಒಂದಿದೆ ನಮ್ಮ ದೇಶದಲ್ಲಿ ಎಲ್ಲ ಪೇಶೆಂಟ್ಸ್ಗೂ ಕೂಡ ಡಿಜಿಟಲ್ ರೆಕಾರ್ಡ್ಸ್ ಈ ಥರ ಆಗ್ಬೇಕಂತ ಹೇಳಿದ್ದಾರೆ ಅದಕ್ಕೋಸ್ಕರ ನಮ್ಮ ಕೂಡ ಒಂದು ಕೌಂಟರ್ ಇದೆ ಆ ಕೌಂಟರ್ ಇದೆ ಆಯುಷ್ಮಾನ್ ಭಾರತ್ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಭಾರತ್ ಸರ್ಕಾರನೇ ಮಾಡ್ತಾ ಇದೆ ಈಗ ಎಲ್ಲ ಏನು ಅವ್ರದ್ದು ಮೇನ್ ಅಡ್ವಾಂಟೇಜ್ ಅಂದ್ರೆ ಪೇಷಂಟ್ ವಿಲ್ ಹ್ಯಾವ್ ಎ ಇನ್ಫಾರ್ಮೇಶನ್ ವಿತ್ ಹಿಮ್ ಅವ್ರದ್ದು ಡಿಸ್ಚಾರ್ಜ್ ಅವ್ರದ್ದು ಅಪ್ಲಿಕೇಶನ್ ಅವ್ರ ಅವ್ರದ್ದು ಇನ್ವೆಸ್ಟಿಗೇಷನ್ ಎಲ್ಲ ಅವ್ರ ಕಡೆ ಇರ್ತದೆ ಅದು ಟೇಕ್ ಇಟ್ ಅಕ್ರಾಸ್ ದ ಹಾಸ್ಪಿಟಲ್ ಇಲ್ಲಿಂದ ನಾನು ದಿಲ್ಲಿಗೆ ಹೋದೆ ಮುಂಬೈ ಮುಂಬೈಗೆ ಹೋದೆ ಅದ್ರಲ್ಲಿ ಇರ್ತದೆ ಅಂಡ್ ಇಟ್ ಕಂಟ್ರೋಲ್ಡ್ ಬೈ ದ ಪೇಷಂಟ್ ನಾಟ್ ಬೈ ದ ಡಾಕ್ಟರ್ ದ ಹಾಸ್ಪಿಟಲ್ ಅದರ ಪಾಸ್ವರ್ಡ್ ಅವ್ರ ಹತ್ರ ಇರ್ತದೆ ಓನ್ಲಿ ವೆನ್ ಈ ಗೋಸ್ಟ್ ಸಮೇಜ್ ಸ್ವಲ್ಪ ಸರಿ ಚೆಕ್ ಮಾಡಿ ನೋಡಿ ಅಂದ್ರೆ ಓನ್ಲಿ ವೆನ್ ದೇಶಿಟ್ಲೋಸ್ಟರ್ ಸೊ ದಿಸ್ ಇಸ್ ಇದು ಭಾರತ ಸರ್ಕಾರದ ಇನಿಷಿಯೇಟಿವ್ ನಮ್ದೊಂದೇ ಇಲ್ಲ ಸ್ಲೋಲಿ ಎಲ್ಲ ಆಸ್ಪತ್ರೆಲಿ ಬರ್ತಾ ಇದೆ ಇಫ್ ಯು ಹ್ಯಾಂಡ್ ಸೈಡ್ ನೀವು ಒಂದು ಆಭಾ ಕೌಂಟರ್ ಅಂತ ಬರೆದಿದ್ದೀವಿ ಅಲ್ಲಿ ನೀವು ನೋಡಿದ್ರೆ ನಿಮ್ಮ ಕೂಡ ಜನರೇಟ್ ಯುವರ್ ಆಭಾ ನಂಬರ್ ಹದಿನಾರು ಡಿಜಿಟ್ ನಂಬರ್ ಹದಿಮೂರು ಹದಿನಾರು ಡಿಜಿಟ್ ನಂಬರ್ ಇದೆ ಸೊ ಒನ್ಸ್ ಯು ಹ್ಯಾವ್ ದಟ್ ಆಲ್ ಯುವರ್ ಮೆಡಿಕಲ್ ರೆಕಾರ್ಡ್ಸ್ ಕೆನ್ ಬಿ ಸ್ಟೋರ್ಡ್ ಇನ್ ದಟ್ ಅಂಡ್ ಯು ಕೆನ್ ಇಟ್ಸ್ ಪೋರ್ಟಬಲ್ ಯು ಕ್ಯಾನ್ ಟೇಕ್ ಇಟ್ ಯು ಹ್ಯಾವ್ ದಿ ಎಕ್ಸೆಸ್ ಯು ಹ್ಯಾವ್ ದಿ ಪಾಸ್ವರ್ಡ್ ವರ್ಡ್ ವೇರ್ ಎವರ್ ಯು ಗೋ ಯು ಕ್ಯಾನ್ ಯೂಸ್ ದಟ್ ಸೊ ವಿ ಆರ್ ಆಲ್ಸೋ ಪಾರ್ಟ್ ಆಫ್ ಒನ್ಸ್ ವಿ ಹ್ಯಾವ್ ದಿಸ್ ಈ ಹೋಲ್ ಮೆ ಮೆಡಿಕಲ್ ರೆಕಾರ್ಡ್ಸ್ ನಮ್ಮ ಪೇಷಂಟ್ದು ವಿನ್ ಟ್ರಾನ್ಸ್ಫರ್ ಇಟ್ಟು ದೇ ಶಿಕ್ಷಣ ಆರೋಗ್ಯ ಕೃಷಿ ಸಂಶೋಧನೆಗಳಲ್ಲಿ ತೊಡಗಿಕೊಂಡಿರುವ ಕೇಲಿ ಸಂಸ್ಥೆಯು ಶತಮಾನವನ್ನು ಪೂರೈಸಿ ಶ್ರೀಮಂತ ಪರಂಪರೆಯಲ್ಲಿ ಮುನ್ನಡೆಯುತ್ತಿದೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಲ್ಲಿ ಸದಾ ಮುಂಚೂಣಿಯಲ್ಲಿರುವ ಆಸ್ಪತ್ರೆಯು ಒಂದ್ ಸಾವಿರದ ಹಾಸಿಗೆಗಳನ್ನು ಹೊಂದಿದ್ದು ಸಂಪೂರ್ಣ ಕಾಗದ ಆರೋಗ್ಯ ಸೇವೆ ನೀಡುವುದು ಅತ್ಯಂತ ಆದರೂ ಕೂಡ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಅಮಿತ್ ಕೋರೆ ಅವರ ದೂರದೃಷ್ಟಿ ಫಲವಾಗಿ ಇದು ಸಾಧ್ಯವಾಗಿದೆ ಎಂದರು ிந்தை கேம் கனட நியூஸ் பெ